ಹಾಯ್, ಇವತ್ತಿನ ವಿಡಿಯೋದಲ್ಲಿ ಕನಕಾಂಬರ ಹೂವಲ್ಲಿ ದಿಂಡು ಹಾಕೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಎರಡು ಎಳೆ ದಾರ ತಗೊಳ್ಳಿ. ಎಡಭಾಗಕ್ಕೆ ಎಷ್ಟುದ್ದ ದಿಂಡು ಬೇಕೋ ಅಷ್ಟು ದಾರನ ಎಡಭಾಗಕ್ಕೆ ಬಿಟ್ಕೋಬೇಕು. ನೋಡಿ, ಇಷ್ಟು ಉದ್ದ ದಾರ ತೊಗೊಂಡಿದ್ದೀನಿ. ಎಡಭಾಗಕ್ಕೆ ನಿಮಗೆ ಎಷ್ಟು ದಿಂಡು ಬೇಕೋ ಅಷ್ಟು ದಾರ ಬಿಟ್ಕೊಂಡು ಮಧ್ಯಕ್ಕೆ ಎರಡೂ ದಾರದ ಮಧ್ಯಕ್ಕೆ ಎರಡು ದಾರದ ಮಧ್ಯಕ್ಕೆ ಕಟ್ಕೋಬೇಕು. ಮಾಮೂಲಿ ಹೇಗೆ ಹೂವು ಕಟ್ತೀವೋ ಆ ಥರ ಕಟ್ಕೊಂಡ್ರೆ ಸಾಕು. ಈ ಥರ ಲಾಕ್ ಮಾಡ್ಕೊಳ್ಳಿ, ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಇದೇ ಬೇಸಲ್ವಾ, ಇದು ಗಟ್ಟಿಯಾಗಿರುತ್ತೆ, ಒಂದು ಹೂವನ್ನು ಬೀಳೋದಿಲ್ಲ ದಿಂಡಲ್ಲಿ. ಈ ಥರ ಕಟ್ಟ ಆದಮೇಲೆ ಉಲ್ಟಾ ಇಟ್ಕೋಬೇಕು, ಸೀದಾ ಇಟ್ಕೋಬಾರ್ದು, ಉಲ್ಟಾ ಇಟ್ಕೋಬೇಕು. ಒಂದೇ ಒಂದು ಹೂವು ಇಟ್ಟು ನಿಮಗೆ ದಿಂಡು ಹಾಕೋದನ್ನು ಹೇಳ್ಕೊಡ್ತೀನಿ, ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ. ತುಂಬ ಜನ, ಎಷ್ಟೊಂದು ಜನ ಕಾಣಿಸ್ತಿಲ್ಲ, ಅರ್ಥ ಆಗ್ತಿಲ್ಲ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ನೋಡಿ, ಈ ಥರ ಒಂದು ಹೂವು ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಟ್ಟು ಆದಮೇಲೆ ಒಂದು ಸುತ್ತು ಬಂದ ಮೇಲೆ ನೀವು ಇಟ್ಟಿರ್ತೀರಲ್ಲ, ಅದು ಆ ತೊಟ್ಟಿನ ಹಿಂದೆ ಮಾತ್ರ ಬರಬೇಕು, ಲೂಸ್ ಆಗಬಾರ್ದು ಅಂದರೆ. ನೋಡಿ, ಒಂದೇ ಒಂದು ಹೂವು ಇಟ್ಟೇ ತೋರಿಸ್ತಾ ಇದ್ದೀನಿ. ಎರಡು ಹೂವು ಇಟ್ಟು ತೋರಿಸ್ಬೋದು, ಕಟ್ಬೋದು. ತುಂಬ ದಪ್ಪಗೆ ದಿಂಡೂ ಚೆನ್ನಾಗಿ ಬರುತ್ತೆ. ಆದರೆ ನಿಮಗೆ ಗೊತ್ತಾಗಲಿ ಅಂತ ಒಂದು ಹೂವು ಇಟ್ಟು ಅದ್ರ ಹಿಂದೆ ಬರೋದನ್ನು ನೋಡ್ಕೊಳ್ಳಿ. ಆ ತೊಟ್ಟಿನ ಹಿಂದೆ ಬಂದರೆ ನಿಮ್ಗೆ ಅರ್ಥ ಆಗುತ್ತೆ, ನಿಮಗೂ ಕಲಿಯೋಕ್ಕೆ ಈಸಿ ಆಗುತ್ತೆ. ನೋಡಿ, ಒಂದು ಹೂವು ಇಟ್ಟು ಒಂದು ಸುತ್ತು ಬಂದು ಅದು ಇಟ್ಟಿರೋ ಹಿಂದೆ ದಾರ ಬಂದೈತೆ ನೋಡಿ, ತೊಟ್ಟಿನ ಹಿಂದೆ ಬರಬೇಕು. ದಿಂಡು ಹಾಕಿ ಹೂ ಮುಡ್ಕೊಳ್ಳೋಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ದಿಂಡು ಹಾಕೋಕ್ಕೆ ಸ್ವಲ್ಪ ಜನಕ್ಕೆ ಆಸೆ ಇರುತ್ತೆ, ದಿಂಡು ಹಾಕೋ ಕಟ್ಟೋದಕ್ಕೆ ಕೆಲವೊಬ್ಬರಿಗೆ ಬರೋದೇ ಇಲ್ಲ, ತುಂಬ ಕಷ್ಟ ಅಂತ ಭಾವಿಸ್ತಾರೆ. ಆದರೆ ಖಂಡಿತವಾಗಿ ಕಷ್ಟ ಇಲ್ಲ. ನಾನು ಆಗಲೇ ಮಲ್ಲಿಗೆ ದಿಂಡು ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ. ನನಗೆ ಸ್ವಲ್ಪ ಜನ ಕಟ್ಟೋಕ್ಕಾಗ್ತಿಲ್ಲ, ಕಷ್ಟ ಆಗ್ತಿದೆ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಕನಕಾಂಬರ ಹೂವಲ್ಲಿ ದಿಂಡು ಹಾಕೋದನ್ನು ಇವತ್ತು ನಿಮಗೆ ಹೇಳ್ಕೊಡ್ತಿದ್ದೀನಿ. ನೋಡಿ, ಒಂದು ಹೂವು ಇಟ್ಟು ಫುಲ್ ಒಂದು ಸುತ್ತು ಬಂದು ಆ ತೊಟ್ಟಿನ ಹಿಂದೆ ದಾರ ತಗೊಳ್ಳಿ. ಈ ಥರ ಕಟ್ಕೊಳ್ತಾ ಹೋಗಿ, ಗೊತ್ತಾಯ್ತಲ್ವಾ? ನನ್ನ ಮುಂದೆ ಎರಡು ಹೂವು ಇಟ್ಟು ಸಹ ಇದೇ ದಿಂಡಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ನಿಮಗೆ ಗೊತ್ತಾಗಲಿ ಅಂತ ಅಷ್ಟೇ ನಾನು ಒಂದು ಒಂದೇ ಒಂದು ಹೂವು ಇಟ್ಟು ತೋರಿಸ್ತಾ ಇದ್ದೀನಿ. ಆದರೂ ತೊಟ್ಟಿಂದೆ ಬರೋದು ದಾರ ಗೊತ್ತಾಗಬೇಕಲ್ವ ನಿಮಗೆ. ಮತ್ತು ಹಿಂದೆ ಟೈಟಾಗಿ ಎಳ್ಕೊತಾ ಇರಿ, ದಿಂಡು ಟೈಟಾಗಿ ಬರುತ್ತೆ. ನೋಡಿ, ಈ ಥರ ಕಟ್ತಾ ಹೋಗಿ, ಈಸಿಯಾಗಿ ಕಟ್ಬೋದು. ನೋಡಿ, ಹಿಂದೆ ಬಂದೈತೆ.
ಈ ಥರ ದಿಂಡು ಹಾಕಿ ಫಂಕ್ಷನ್ಗಳಿಗೆ, ಮೊಗಿನ ಜಡೆಗೆ ಮತ್ತು ಮಾಮೂಲಿ ಕಳಶಕ್ಕೆ ಆಗಲಿ ದಿಂಡು ಹಾಕಿ ಸುತ್ತೋದ್ರಿಂದ ಸ್ವಲ್ಪ ದಪ್ಪಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಜಡೆಗೆ ಮುಡೋದ್ರಿಂದನೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಯಾವ ಥರ ಬಂದೈತೆ. ಸುತ್ತ ಅದೇ ಬರುತ್ತೆ, ನೀವು ಹಾಕ್ತಾ ಹೋದಂಗೆ ಅದೇ ಸುತ್ತ ದಿಂಡು ಥರ ಆಗುತ್ತೆ. ಒಂದು ಸ್ವಲ್ಪ ಫಾಸ್ಟಾಗಿ ಮಾಡ್ತೀನಿ. ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಒಂದು ಹೂವು ಇಟ್ಟು ಇಲ್ಲಿವರೆಗೂ ತೋರಿಸಿದ್ದೀನಿ. ಸ್ವಲ್ಪ ಫಾಸ್ಟ್ ಮಾಡ್ತೀನಿ. ನೋಡಿ, ಈ ಥರ ಕಟ್ತಾ ಹೋಗಿ ಅರ್ಥ ಆಗುತ್ತೆ. ಇನ್ ಡೀಟೇಲಾಗಿ ನೋಡಿ, ಟ್ರೈ ಮಾಡಿ. ನೋಡಿದಾಗಲೇ ನೀವು ದಾರ ತೊಗೊಂಡು ಟ್ರೈ ಮಾಡಿದ್ರೆ ಬಂದೇ ಬರುತ್ತೆ. ನೋಡಿ, ಈ ಥರ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ದಿಂಡು. ತುಂಬ ರೌಂಡ್ ಶೇಪಲ್ಲಿ ಬಂದಿದೆ. ಇವಾಗ ಎರಡು ಹೂವು ಇಟ್ಟು ನಿಮಗೆ ತೋರಿಸ್ತೀನಿ ದಿಂಡು ಹೇಗೆ ದಾರ ಹಿಂದೆ ತಗೊಳ್ಳೋದು ಅಂತ. ಎರಡು ಹೂವು ತಗೊಂಡು ಮಧ್ಯಕ್ಕೆ ಇಟ್ಟು ಮಾಮೂಲಿ ಒಂದು ಹೂಕ್ಕೆ ಹೇಗೆ ಬರ್ತಿತ್ತೋ ತೊಟ್ಟಿನಿಂದೆ ಅದೇ ಥರ ಇವಾಗ ಎರಡು ಎರಡು ಹೂವಿನಿಂದೆ ತಗೋಬೇಕು. ಎರಡು ಹೂವು ಇದೆಯಲ್ಲ, ಆ ತೊಟ್ಟಿನಿಂದ ದಾರ ಬರಬೇಕು, ನೋಡ್ಕೊಳ್ಳಿ. ಈ ದಿಂಡನ್ನ ಟ್ರೈ ಮಾಡ್ತೀರಲ್ವ, ಕನಕಾಂಬ್ರ ಹೂವಲ್ಲಿ ಟ್ರೈ ಮಾಡಿ ಒಂದ್ಸರಿ ಕಲಿಬೋದು. ಸ್ವಲ್ಪ ಕಷ್ಟ ಆಗುತ್ತೆ. ಮಲ್ಲಿಗೆ ಹೂವು ದಿಂಡು ಹಾಕೋದು ತುಂಬ ಈಸಿ, ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ ಅದು. ನೋಡಿ ಇವಾಗ ಎರಡು ಹೂವು ಇಟ್ಟು ಎರಡು ಹೂವು ತೊಟ್ಟಿನ ಹಿಂದೆ ಬಂದೈತೆ, ನೋಡ್ಕೊಂಡ್ರಾ? ನೋಡಿ ಎರಡು ಹೂವು ಇಟ್ಟು ಒಂದು ಸುತ್ತು ಬಂದು ಆ ತೊಟ್ಟಿ ಹಿಂದೆ ದಾರ ತಗೋಬೇಕು. ಗೊತ್ತಾಯ್ತಲ್ವಾ? ಟ್ರೈ ಮಾಡಿ ಒಂದ್ಸರಿ, ನೋಡ್ತಾ ನೋಡ್ತಾನೆ ಟ್ರೈ ಮಾಡಿ. ಈ ಥರ ಆ ತೊಟ್ಟಿನ ಹಿಂದೆ ದಾರ ಬಂದೈತೆ. ಎರಡು ಹೂವು ಇಟ್ಟರೆ ತುಂಬ ದಪ್ಪ ಅನಿಸುತ್ತೆ ದಿಂಡು, ಚೆನ್ನಾಗಿ ಬರುತ್ತೆ. ಎರಡು ಹೂವು ತಗೊಂಡು ಮಧ್ಯಕ್ಕಿಟ್ಟು ಸುತ್ತು ಬಂದು ಅದರಿಂದ ದಾರ ಬರಬೇಕು. ಈ ಥರ ಒಂದ್ಸತಿ ಟ್ರೈ ಮಾಡಿ. ನೀವು ದಿಂಡು ಸುತ್ತೋದನ್ನು ಕಲಿತಾ ಇದ್ದೀರಾ ಅಂದರೆ ಕನಕಾಂಬ್ರ ಅಥವಾ ಮಳ್ಳೆ ಹೂವು ಬರುತ್ತಲ್ಲ, ಅದರಲ್ಲಿ ಟ್ರೈ ಮಾಡಿ. ಯಾಕಂದರೆ ಅದು ಸ್ವಲ್ಪ ತೊಟ್ಟು ಉದ್ದ ಇರುತ್ತಲ್ಲ, ಅದರಲ್ಲಿ ಟ್ರೈ ಮಾಡಿದ್ರೆ ಕಂಪ್ಲೀಟಾಗಿ ಕಲಿಬೋದು. ನೀವು ಫುಲ್ ಎಲ್ಲ ಥರೋ ಆಗಿ ಕಲಿತು ಕಲ್ತಾದಮೇಲೆ ದುಂಡು ದುಂಡು ಮಲ್ಲಿಗೆ ತಗೊಂಡು ದಿಂಡು ಕಟ್ಬೋದು. ಹೀಗೆ ಒಂದೇ ಡೈರೆಕ್ಷನಲ್ಲಿ ಕಟ್ತಾ ಹೋಗಿ ಒಂದು ಸಲ ದಿಂಡು ಸುತ್ತೋದನ್ನು ಕಲ್ತ್ಬಿಟ್ರೆ ನೀವು ಯಾವ ಹೂನಲ್ಲಾದರೂ ದಿಂಡು ಕಟ್ಬೋದು. ಈ ಥರ ಎರಡೆರಡು ಹೂವು ಇಟ್ಟು ದಿಂಡು ಸುತ್ತ ದಪ್ಪ ಬರುತ್ತಲ್ಲ, ಚೆನ್ನಾಗಿ ಕಾಣುತ್ತೆ ದಿಂಡು. ನೋಡಿ ಇವಾಗ ಲಾಸ್ಟಲ್ಲಿ ಫುಲ್ಲು ಗಂಟು ಹಾಕೋಬೇಕು ಟೈಟಾಗಿ, ಇಲ್ಲ ದಿಂಡು ಲೂಸ್ ಆಗಿಬಿಡುತ್ತೆ. ಈ ಥರ ಸುತ್ತಾಕೊಳ್ಳಿ. ನೋಡಿದ್ರಲ್ಲ, ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ನಾನು ಬೇರೆ ಹೂನಲ್ಲೂ ದಿಂಡು ಹಾಕ್ತೀನಿ, ದಿಂಡು ಹಾಕಿ ವಿಡಿಯೋ ಹಾಕ್ತೀನಿ. ನೋಡಿ ಈ ಥರ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. Thank you thank you for watching.